ಧರ್ಮಣ್ಣ ನಮಸ್ಕಾರ.
ಗಣೇಶೋತ್ಸವದ ವಿಜೃಂಭಣೆ ಮಳೆ ಬಂದ್ರು ನಾವು ವಿಜೃಂಭಣೆಯಿಂದ ನಡೆಸುತ್ತಿದ್ದೇವೆ.
ಹಾ, ಖಂಡಿತವಾಗಿಯೂ ಖಂಡಿತವಾಗಿಯೂ ಜೋಕಲ ಒಂಜಿ ಉತ್ಸಾಹ ನಿಜವಾದ ಮೆಚ್ಚೋಡು ಹೆಚ್ಚಿನ. ಅಕ್ಕ ನಮಸ್ತೆ, ಮುಪ್ಪನೇ ವರ್ಷದ ಗಣೇಶೋತ್ಸವ. ಓಕೆ, ಗಣೇಶೋತ್ಸವ ಸಮಿತಿದ ಗಣೇಶೋತ್ಸವದ ಶೋಭಾಯಾತ್ರೆ ವಿಜೃಂಭಣೆ ನೇರ್ಲ ಕಟ್ಟದ ಈ ಕೊಡಜೆ ಪನ್ಪುಣ ಪರಿಸರ ಇತ್ತೆ ಪೋನುಂಡು. ಊರ್ದ ಬೀಲಿ ತುಲೆ ಇದು ಮಲ್ಲ ಜಡಿಗೂಟ ಬರ್ಸ ಬತ್ತಲ ನಮಕ್ಲ ಒಂಜಿ ಉಲ್ಲಾಸ ನಿಜವಾದ ಮೆಚ್ಚು. ಜೈ ಗಣೇಶ. ಜೈ. ಕಿನ್ನೆ ಕಿನ್ನೆ ಜೋಕ್ಲೆಗಳ ಏತೊಂಜಿ ಖುಷಿ ತುಲೆ ಈ ನಮನೆ ಬರ್ಸ ಬರಲು. ಸದ್ಗುರು ಶುದ್ಧ ಸಸ್ಯಾಹಾರಿ.
ಊರ್ದ ಒಂಜಿ ಗಣೇಶೋತ್ಸವ ಮುಪ್ಪತ್ತೆರಡನೇ ವರ್ಷದ ಭಾರಿ ಸಂತೋಷ ಆಪುಂಡು.
ಹಾ,
ಮಾತೆರ್ಲ ಒಟ್ಟು ಸೇರ್ದು ಇಡೀ ಗ್ರಾಮ ಒಟ್ಟಾಪುಂಡು.
ಅಂದಂದಂದ್
ಪೊಂಜೋನಕ್ಲೆಗ್ಲ ಜೋಕ್ಲೆಗ್ಲ ಒಂಜಿ ಒಂಜಿ ದುಂಬಾಗ ನನ ಇನ್ನು ಒರಿಪಾವುಡು ಪಂಡುದು ಭಾರಿ ಮನಸ್ಸು ಆಪುಂಡು.
ಅಂದಂದ್
ಐಕ್ ಬೋಡಾದ್ ಮಾತೆರ್ಲ ಸೇರ್ದು ಮಾತೆರ್ಲ ಒಂಜಿ ಒಗ್ಗಟ್ಟುಡು ಒಂಜಿ ಈ ಒಂಜಿ ಗಣೇಶೋತ್ಸವಡ್ ಮಾತ ಜಾತಿ ಭೇದ ಇಜ್ಜಿ ಮಾತೆರ್ಲ ಸೇರೊಲಿ, ಮಾತೆರ್ಲ ಸೇರ್ದು ಅಂದ್ ಭಾರಿ ಸಂತೋಷ.
ಕಣ್ ಅಂದಂದಂದ್ ಖಂಡಿತ ಅಲ್ಲ. ಮುಪ್ಪನೇ ವರ್ಷದ ಈ ಒಂಜಿ ಗಣೇಶೋತ್ಸವದ ಶೋಭಾಯಾತ್ರೆ.
ಇಂದು ನನಲ ಇಂಚೆನೆ ಮುಂದೆರ್ಪುಡು, ನನ್ನ ಜನ ಜಾಸ್ತಿ ಬತ್ತೊಂದು ಇಪ್ಪೊಡು ಇಂಜಕ್ಕೆ ಗೌಜಿ ಆವಡು ಅಂದ್ ಅಂಚಾನ ಮಾತ ಸೇವೆ ಮಲ್ಪುನ ಭಾಗ್ಯ ತಿಕ್ಕಂಡು ಅವು ನನಲ ಇಂಚೆನೆ ಮುಂದೆ.
ಅಂದ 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 ಖಂಡಿತವಾದಲ್ಲ ಖಂಡಿತವಾದ. ನಮಸ್ಕಾರ ಅಣ್ಣ. ಅಂತ ಅಂದ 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 ಓಕೆ ಓಕೆ ಓಕೆ.
ಸರಿ ಸರಿ.
ಅವಳು ಮಾತ ಭಕ್ತ ಜನ ಮಂದಿರ ಹೆಚ್ಚಿನ ರೀತಿ ಸೇರ್ತೀರಿ ಮಾತೆಲ್ಲ ತುಲೆ ಯಾತ್ರೆ ಒಂದುಂಡು. ಈ ನಮನೆ ಈತ ಮಲ್ಲೆಡ್ ಬರ್ಸ ಬತ್ತರಲ್ಲ ಭಕ್ತ ಜನ ಮಂದಿಲಿ ಎಡ್ಡೆ ಉಲ್ಲಾಸ ಉಳ್ಳೇರು. ಅವತ್ತ ಕಿನ್ನೆ ಕಿನ್ನೆ ಜೋಕುಲು ಭಜನೆಗೆ ಒಂಜಿ ಪದ್ಯ ಬಾರ್ದುಲ್ಲೇರು. ದಾದ ಪಣಿಯರೆ ಇಷ್ಟಪಡೆ ಪಾರೇರು.
ಮುಪ್ಪನೇ ವರ್ಷದ ಗಣೇಶೋತ್ಸವ ಸಮಿತಿದ ಬಾರಿ ಪೊರ್ಲ ಕಂಠದ ಲೇಸು ನಡ್ತೊಂದುಂಡು. ಕರಿನ ಮೂಜಿ ದಿನ ದುಃಖ ಬಾರಿ ಸೋಕ್ಲೆ ನಡ್ತೊಂದುಂಡು. ಬರ್ಸ ಇತ್ತು ನಾವು ದೇವರನ ಇಚ್ಛೆಯಿಂದ ದಾಲ ಮನ್ಪರಲ್ಲಿ ಅಂದ ಆ ಬರ್ಸದ ನಡುಟ್ಲ ನಮ್ಮ ಪೂರ ಭಕ್ತ ಎಲ್ಲ ಪೂರ ಒಟ್ಟು ಸೇರ್ದು ಬಾರಿ ಪೊರ್ಲ ಕಂಠ ಈ ಶೋಭಾಯಾತ್ರೆ ಪಾಲ್ಗೊಂಡ್ಲೇರು.
ಅಂದು
ಅವೇ ಬಾರಿ ಖುಷಿತ ವಿಚಾರ.
ಕುಸಿತ ವಿಷಯ ಖಂಡಿತವಾದಲ್ಲ. ಧನ್ಯವಾದ.
ಜೋಕುಲ ಉತ್ಸಾಹ ಬಾರಿ ತೀರ ಖುಷಿ ಅವನು.
ನಿಜವಾದಲ್ಲ ನಿಜವಾದಲ್ಲ ನಿಜವಾದಲ್ಲ. ವಿಜೃಂಭಣೆ ಒಂದು ದಾದ ಪಣಿಯರೆ ಇಷ್ಟಪಡೆ ಪಾರೇರು.
ಭಾರಿ ಖುಷಿ. ಈ ಈ ಮುಪ್ಪನೇ ವರ್ಷದ ನಮ್ಮ ನೇರ್ಲಕಟ್ಟೆ ಗಣೇಶೋತ್ಸವ ಕಟ್ಟಡ್ದು ಭಾರಿ ವಿಜೃಂಭಣೆ ವೈಭೋಗಡು ಆವೊಂದುಂಡು.
ಹಾ,
ಇಂದು ಮಾತ ಈ ಗ್ರಾಮದ ಒಂಜಿ ಅಥವಾ ಮಾತೆರೆಗ್ಲ ಎಡ್ಡೆ ಒಂಜಿ ಖುಷಿತ ವಿಷಯ.
ಓಕೆ ಮಾಸ್ಟರ್ ನಮಸ್ಕಾರ.
ನಮಸ್ತೆ ಸರ್.
ನಿಜವಾದಲ್ಲ ಬಾರಿ ಬೆರ್ಮೆ ಆಪುಡು ಈತ ಮಲ್ಲ ರೀತಿ ಮಲ್ಲೆಡ್ ಬರ್ಸ ಬತ್ತನಲ್ಲ ಜೋಕ್ಲೆನ ಉಮೇದು ಕಮ್ಮಿ ಆಚಿ, ಜೋಕ್ಲೆನ ಉಲ್ಲಾಸ ಕಮ್ಮಿ ಆಚಿ, ಬಾರಿ ಎಡ್ಡೆಡ್ ಭಜನೆಗೆ ಒಂಜಿ ಪದ್ಯ ಬಾರ್ದುಲ್ಲೇರು. ಮುಪ್ಪನೇ ವರ್ಷದ ಶೋಭಾಯಾತ್ರೆದ ಬಗ್ಗೆ ಈರ್ನ ಒಂಜಿ ರಡ್ಡು ಪಾತೆರ.
ಬಾರಿ ಎಂಕಲ ಮುಪ್ಪನೇ ವರ್ಷದ ಮೂರನೇ ದಿನದ ಕಾರ್ಯಕ್ರಮ ಸರ್.
ಹಾ ಹಾ
ಬಾರಿ ಭರ್ಜರಿ ಮೂರು ದಿನ ಅವನುಂಟು. ಜನಕುಲೆ ಮತ್ತೆ ಬಾರಿ ಒಂಜಿ ಇದಕ್ಕೆ ನಂಗೆ ಸಹಕಾರ ಕೊರೊಂದುಲ್ಲೆರ್.
ಹಾ
ನಮ್ಮ ಎಡ್ಡೆಡ್ಡೆ ನಮ್ಮ ಧಾರ್ಮಿಕ ಸಭಾ ಕಾರ್ಯಕ್ರಮ, ಎಡ್ಡೆಡ್ಡೆ ಮನರಂಜನಾ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ, ನಾಸಿಕ್ ಬ್ಯಾಂಡ್ ಬಾರಿ ಕಾರ್ಯಕ್ರಮ ನಮ್ಮ ಜನಕುಲೆ ಕೊರೊಂದುಲ್ಲೆರ್.
ಹಾ ಹಾ ಖಂಡಿತವಾದಲ್ಲ.
ಜನಕುಲೆ ಖಂಡಿತವಾಗ್ಲೂ ನಂಗೆ ಎಡ್ಡೆ ಸಹಕಾರ ಸಹಾಯ ಮಾತಂದ್ರೆ ಕೊರೊಂದುಲ್ಲೆರ್.
ಹಾ
ಅಂಚಾದ ಇನ್ನು ಮಾತ ಉತ್ಸಾಹ ಒಂಜಿ ಶೋಭಾಯಾತ್ರೆಗಳ ಮಾತೆಲ್ಲ ಬಾರಿ ಪೂರ್ಣುಡು ಬರಂದುಲ್ಲೆರ್.
ಹಾ
ಬರ್ಸ ಅಂತೂ ಒಂದೇ ಬಾರಿ ಪೂರ್ಣುಡು ಅಕ್ಲು ಬರಂದುಲ್ಲೆರ್.
ಅಂದಂದು ಖಂಡ
ಇಂದು ಗಣಪತಿ ದೇವರ ಮಿತ್ತ ಒಂಜಿ ಅಕ್ಲೆನ ಭಕ್ತಿನ ಮಾಡಿ ನನಗೆ ಬಾರಿ ಒಂಜಿ
ಮಾಡು ಖಂಡಿತ ಸರ್ವೇ ಜನ ಸುಖಿನೋ ಭವಂತು.
ಹಾಂ, ಕರೆಕ್ಟ್ ಸರ್.
ಖಂಡಿತ. ಮುಪ್ಪನೇ ವರ್ಷದ ಒಂಜಿ ಶೋಭಾಯಾತ್ರೆ ಬರೊಂದುಂಡು, ದಾದ ಪಣೀರ್ ಇಷ್ಟಪಡೆ ಪರೈರು?
ಭಾರಿ ಖುಷಿತ ವಿಷಯ. ನೇರ್ಲಾಟದ ಉದಾಹರಣೆ ಒರಿಪಾಯತ್ತ ಜನಸಂಘಗಳು.
ಖಂಡಿತ.
ಐದ ಮಲ್ಲ ವಿಶೇಷ ದಾಳ ಇಜ್ಜಿ.
ಹಾ.
ದೇವರಕ್ಲೆ ಎಡ್ಡೆ ಮಹಾಗಣಪತಿ ದೇವರಕ್ಲೆಗೆ ನನಾತ್ ಆಯುಷ್ಯ ಆರೋಗ್ಯ ಕೊಡ್ದು ಈ ಮಹಾಗಣಪತಿ ದೇವರನ್ನ ಸೇವೆ ಬೇರೆ ಅಗ್ಲಿ ಒದಗಾದ ಕೊಡೋದು ಏನು ನಟ್ಟು ಆಸೆ.
ಹಾ. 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 ಓಕೆ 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 ಓಕೆ
ವಿಜೃಂಭಣೆ ಒಂದುಂಟು.
ಹಾ.
ಈ ಸಲ ವಿಶೇಷವಾದ ಭಜನೆ ಭಜನೆ ತಂಡ ಬೈದಿದೆ.
ಹಾ.
ಅಂಚನೆ ನಾಸಿಕ್ ಬ್ಯಾಂಡ್ ಪಿಲಿ ಪಿಲಿಗುಂಡಿತ ಜಬ್ಳದೇರಿ ಈ ಸಲ ಹೆಂಗೆ ಚಾಲೆಂಜರ್ಸ್ ಜವನಿಯರು ಚೆಂಡೆ ಉಂಟು.
ಹಾ. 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 ಹಾ.
ಅಂಚ ಬಾರಿ ವಿಜೃಂಭಣೆ ಮೂಜಿನತ ಕಾರ್ಯಕ್ರಮ ಯಶಸ್ವಿ ಆದ
ಯಶಸ್ವಿ ಅದೇ ಮಾತೆಲ್ಲ ಸಹಕಾರ ಎಡ್ಡೆ ರೀತಿ.
ಎಡ್ಡೆ ರೀತಿಡ್.
ಜೈ ಗಣೇಶ.
ಗಣಪತಿ ಬಪ್ಪ ಗಣಪತಿ ಬಪ್ಪ ಬಾಲಕೃಷ್ಣನಿಗೆ
ಮೋರಿಯ. ಮೋರಿಯ. ಸಾಯಿ ಮೆಲೋಡೀಸ್ಗೆ ಜೈ.
ಪೇಜಿಗೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ.
ಇರ್ನ ಲೈವ್ ಮಾತ ಜನಕುಲ ತೂಪುನಕ್ಲೆಗ್ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿದ ಪರವಾದ ಧನ್ಯವಾದಗಳು.
ಹಾ. ಹಾ. ಓಕೆ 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 ಹಾ.
ಅಂಚನೆ ಎಂಕಲ್ನ ಈ ಶೋಭಾಯಾತ್ರೆ ಲಾಸ್ಟ್ ಮುಟ್ಟಲ ಎಡ್ಡೆ ಪೊರ್ಲುಡೆ ಆವಡೊಂದು ಆ ದೇವಡ ಎಂಕಲ್ ನಟ್ಟೊಂದುಲ್ಲ.
ಓಕೆ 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 ರಡ್ಡ್ ಪಾತ್ರ.
ಬಾರಿ ಶೋಕುಡು ಒಂದುಂಡು. ಬರ್ಸ ಬತ್ತಲ್ನ ಏರ್ಲ ಪೋವಂದೆ ಬಾರಿ ಶೋಕುಡು ಮಾತ ಒಂಜಿ ಒಂಜಿ ಗ್ರಾಮದ ಒಂಜಿ ಬಾರಿ ಭಕ್ತಿಡ್ ಬತ್ತದ ಮಾತ ಸೇರ್ದೇರು ಮಾತ ಗ್ರಾಮದಕುಲು ಮಾತ.
ಹ್ಮ್.
ಬಾಕಿ ಇತ್ತೆ ಮೆರವಣಿಗೆ ಆವೊಂದುಂಡು. ಐಕ್ ಮಾತೆರ್ಲ ಬಾರಿ ಶೋಕುಡು ಮಾತ ಸೇರೊಂದುಲ್ಲೆರ್ ಬಾರಿ ಭಕ್ತಿಡ್. ಪನ್ನಗ ಗ್ರಾಮದ ಊರ್ದ ಪನ್ಪುನ ಒಂಜಿ ಭಕ್ತಿ ಹೂ ಬರ್ಸ ಬತ್ತಲ್ಲ ಇದು ಊರ್ನ ಲೆಕ್ಕ ದೆಪ್ಪಂದೆ ಬಾರಿ ಶೋಕುಡು ಮಾತ ಮೆರವಣಿಗೆ ಪಾಲ್ಗೊಳ್ಳುಂದುಲ್ಲೆರ್.
ಹಾ.
ಆ ಪೋಪುನ ಸಾದಿಡ್ ಅಕ್ಲೆಗ್ ಆ ದೇವೆರೆಗ್ ದೀಪ ದೀದ್ ಅಂಚಿನ ಅಕ್ಲೆ ಹಣ್ಣುಗಾಯಿ ಪೂರ ಕೊರ್ಪುನ ಅಂಚಿನ ಕಾರ್ಯಕ ಹೂ ಬರ್ಸ ಬತ್ತಲ್ಲ ಹೂ ಇಜ್ಜಿಂದಲ್ಲ ಬಾರಿ ಶೋಕುಡು ಆವೊಂದುಂಡು.
ನಿಜವಾದಲೇ ಈ ಮೂಜಿ ದಿನಟು ಸಾಂಸ್ಕೃತಿಕ ಆದಿಪ್ಪು, ಧಾರ್ಮಿಕ ಕಾರ್ಯಕ್ರಮ ಆದಿಪ್ಪು, ಪೂರ ಆ, ಊರ ಪರ ಊರ್ದ ಸಹಕಾರಡು ಮಾತೆರ್ನಲ ಒಂಜಿ ಸಹಕಾರಡು ಎಡ್ಡೆ ರೀತಿ ಆತನು. ನಿಜವಾದ ಕೋಡೆ ಹಿಡ್ದು ಮುರಾಣಿ ಹಿಡ್ದು ಕೋಡೆ ಇನಿ ಮುಟ್ಟಲ ಎಡ್ಡೆ ರೀತಿದ ಯಕ್ಷಗಾನ ದಿಪ್ಪು, ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು, ನಾಟಕ ಆದಿಪ್ಪು ಮಾತಲ ಆತನು. ಆಣ ನನ ದುಂಬುಗಳ ಆ, ಮಾತ ಭಕ್ತ ಜನ ಮಂದಿಲಿನ ಮಾತೆರ್ನಲ ಸಹಕಾರ ಇಂಚನ ಇಪ್ಪಡಂದು Sai melodies page Ananthady ಹಿಡ್ದು ಸುಭಾಷ. ಧನ್ಯವಾದ. ಹಾ ಹಾ ನಮಸ್ಕಾರ ಸರ್.
ನಮಸ್ತೆ.
ಹಾ.
ನೇರಲಕಟ್ಟೆ ಗಣೇಶೋತ್ಸವ ಸಮಿತಿಯ ಮುಪ್ಪನೇ ವರ್ಷದ ಈ ವರ್ಷ ವಿಜೃಂಭಣೆ ಶೋಭಾಯಾತ್ರೆ ನಡ್ತೊಂದುಂಡು.
ಹಾ.
ನೆಟ್ ಜೋಕ್ಲೆನ ಭಜನೆ ಅಂತೂ ಬಾರಿ ಪೊರ್ಲುಡು ಮಲ್ದೊಂದುಲ್ಲೆರ್. ಬರ್ಸ ಬತ್ತಂಡಲ್ಲ ಅಕ್ಲು ಉಂತಾ ಒಂದೇ ಪೊರ್ಲುಡು ಒಂದು ಮಲ್ದೊಂದುಲ್ಲೆರ್. ಮಾತೆರೆಗ್ಲ ಗಣೇಶ ಎಡ್ಡೆ ಮಲ್ಪಾಡು, ಮಾತೆರೆಗ್ಲ ಗಣೇಶ ಚೌತಿ ಶುಭ.
ಬಾರಿ ಒಂಜಿ ವಿಜೃಂಭಣೆಡ್ ಚಂಡಿಯ ಒಂದು ಬರ್ಸನ ಒಂಜಿ ಲೆಕ್ಕೊಗೆದಿ ಒಂದೆ ಮೆರವಣಿಗೆ ಪೋವೊಂದುಲ್ಲೆರ್. ಒಂದೊಂಜಿ ಗಣಪತಿನ ಹಬ್ಬ ಬಾರಿ ನಮ್ಮ ಮಾತೆರೆನ ಒಂಜಿ ಒಂಜಿ ಧಾರ್ಮಿಕ ಕಾರ್ಯಕ್ರಮ. ಈ ಒಂಜಿ ಚೌತಿ ಮನ್ಪುನ ಗಣಪತಿ ಮನ್ಪುನ ಬಾರಿ ಒಂಜಿ ಜನಕ್ಲೆಗ್ ಎಂಕ್ಲೆಗ್ ಒಂಜಿ ಬಾರಿ ಕುಸಿತ. ಅಂಚನೆ ಕುಣಿತ ಭಜನೆ ಜೋಕುಲ್ನ ಬೊಕ್ಕ ನಾಸಿಕ್ ಬ್ಯಾಂಡ್ ಎಂದು.
ಬಾರಿ ಒಂಜಿ ಖುಷಿ.
ಹಾ.
ಬೊಕ ಎಂಕ್ಲು ಪೂರ ಮಾತೆರ್ಲ ಊರ್ದಕ್ಲು ಪೂರ ಸೇರ್ದು ಒಂಜಿ ಮನ್ಪುನ ಒಂಜಿ ಖುಷಿಟ್ ಶೋಭಾಯಾತ್ರೆ ಒಂಜಿ ಪೋವೊಂದುಲ್ಲ.
ಹಾ
ಖುಷಿ ಆವೊಂದುಂಡು. ವರ್ಷಗೊರ ಚೌತಿ ಬರ್ಪುನಣ್ಣನೇ ಖುಷಿ.
ಖುಷಿ. ಈತ ಮಲ್ಲವ ಜಡಿಗುಟ್ಟ ಬರ್ಸ ಬತ್ತನಲ ಭಕ್ತ ಜನ ಮಂದಿರ ಮಾತೆಲ್ಲ ಉಲ್ಲಾಸ ನಿಜವಾದಲ ಮೆಚ್ಚೋಡು. ಎಲ್ಲೆಲ್ಲಿ ಜೋಕುಲು ಕಿನ್ನಿ ಕಿನ್ಯ ಜೋಕುಲು ಕಿನ್ನಿ ಕಿನ್ಯ ಪದ್ಯ ಪಾಡ್ದು ನನೆ ಒಂದು ಇತ್ತನಲ ಸೋಕದ ಭಜನೆ ಕೊಂಚ ಪದ್ಯ ಪಾಡ್ದುಲ್ಲೇರು. ನಿಜವಾದಲ ಮೆಚ್ಚೋಡು. ಪಿಲಿ ಕುಣಿತ ಆದಿಪ್ಪು, ಭಜನೆ ಆದಿಪ್ಪು, ಆ ಜೋಕುಲ್ನ ಪೂರ ಉಲ್ಲಾಸ. ನಿಜವಾದ ಗಣೇಶೋತ್ಸವ ಈ ಒಂದು ಮುಪ್ಪನೇ ವರ್ಷದ ಗಣೇಶೋತ್ಸವ ನನ್ನ ದುಂಬುದ ಪೀಳಿಗೆಗಳ ನನ್ನ ದುಂಬುಗಳ ಎಡ್ಡೆ ರೀತಿ ಉತ್ಸವ ನನಾತು ವಿಜೃಂಭಣೆ ಆವಡನ್ನು ನಮ್ಮ ಮಾತೆರನ್ನೆಲ್ಲ ಹಾರೈಕೆ. ನಮಸ್ತೆ ನಮಸ್ತೆ. ಎಂಚ ಒಂದು ನಿಕ್ಲೆಗ್ ಮುಪ್ಪನೇ ವರ್ಷದ ಖುಷಿಯಾಣ? ಸಾಂಸ್ಕೃತಿಕ ಆದಿಪ್ಪು, ಧಾರ್ಮಿಕ ಕಾರ್ಯಕ್ರಮ ಪೂರ ಎಡ್ಡೆ ಆದನತೆ. ಓಕೆ, ಜೈ ಗಣೇಶ.
ಚೌತಿ ಆಚರಣೆ ಅಂತಿದ್ದಾರೆ. ಅಂಚ ಮಾತೆಲ್ಲ ಎಡ್ಡೆ ರೀತಿ ಪೂರ ಮೆರವಣಿಗೆ ಪೋಂದುಂಡು.
ಹಾ.
ಆಂಡ ಪನಿತ್ ಬರ್ಸದ ಉಪದ್ರ ಅದು ಪನಿತ್ ಜನಕ್ಕುಲಂತೆ.
ಇಂಚ ಬಲಿ. ಹಾ, ಇಂಚ ಬಲಿ, ಇಂಚ ಬಲಿ.
ಉಲ್ಲೇರು.
ಹಾ.
ನನದುಂಬುಗಳ ಎಡ್ಡೆ ರೀತಿ ದೇವರ ಅನುಗ್ರಹ ಅಂತ ಮಾತೆಲ್ಲ ಎಡ್ಡೆ ರೀತಿ ಕೊರ್ದು ಮಾತೆಲ್ಲ ಆಶೀರ್ವಾದ ಅನ್ಕೊಂಡು ಕಾಪಾಡ್ತಾರೆ.
ಅದೇ ಅದೇ ಅದೇ, ಖಂಡಿತ.
ಅಷ್ಟೇ ಹೇಳ್ತೇನೆ.
ಓಕೆ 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 ಆರ್ ಬಾರಿ.
ಆರೈಕೆ ಶುಭ ಹಾರೈಕೆ.
ಓಕೆ ಓಕೆ ಓಕೆ.
ಅವನುಂಡು ಅಂಡ ಬರ್ಸ ಮತ್ತೊಂಚೂರು ಸಮಸ್ಯೆ ಉಂಟು. ತೊಂದರೆ ಇಜ್ಜಿ. ಚಂಡಿ ಎಲ್ಲ ಆ ದೇವರ ಗಂಟೆ ಫೋನ್ ಇಲ್ಲ.
ಎಡ್ಡೆ ರೀತಿ.
ದೇವರ ಎಡ್ಡೆ ಮಾಡ್ಬಿಡುದು ಮಾತ್ರ.
ಹೌದು, ಹೌದು.
ಸಮಸ್ಯೆ.
ಮಾತೆರ್ಲ ಎಡ್ಡೆ ಕೆಲಸ ಮಲ್ತದೆ. ಎಂಕುಲು ಬಾರಿ ವಿಜೃಂಭಣೆ ಮಲ್ತೊಂದು ಪೋಯೆ ಈ ವರ್ಷ. ಅಂಚದ ಎಂಕ್ಲೆಗ್ ಬಾರಿ ಖುಷಿ ಉಂಟು ಮಾತೆರೆಗ್ಲ. ಅಂಚ ದೇವರು ಮಾತೆರೆಗ್ಲ ಆರೋಗ್ಯ ಕೊರತು ಕಾಪಾಡೋದು ಕೇಂದ್ರ.
ಹತ್ತನೇ ವರ್ಷದ ಗಣೇಶೋತ್ಸವ ಭಾರಿ ಅದ್ಧೂರಿಯಿಂದ ನಡೀತಾ ಇದೆ. ಆ, ಹಲವು ಕಾರ್ಯಕ್ರಮಗಳು ನಾವು ಕೊಟ್ಟಿದ್ದೀವಿ. ಎರಡು ನಾಟಕ, ಒಂದು ಆಟ ಯಕ್ಷಗಾನ ಹಾಗೂ ಆ, ಗಣಹೋಮ, ಆ, ವೈ ಆ, ಇತರ ಕಾರ್ಯಕ್ರಮಗಳು. ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನಾವು ಮೂರು ದಿವಸವು ಐದು ಹೊತ್ತು ಅನ್ನ ಸಂತರ್ಪಣೆ ಸುಚಿತವಾಗಿ ಸಾಧಾರಣ ಒಂದು ನಾಲ್ಕು ಸಾವಿರ ಜನ ಸೇರಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಪಾಲ್ಗೊಂಡಿದ್ದಾರೆ. ಇವರೆಲ್ಲರಿಗೂ ನಾವು ಧನ್ಯವಾದವನ್ನು ಅರ್ಪಿಸ್ತಿದ್ದೇವೆ. ಹಾಗೂ ತಮ್ಮ ಟಿವಿ ಯಾವುದು sir?
Sai melodies page Ananthady.
Sai Melodies Ananthady ಇವರಿಗೆ ಧನ್ಯವಾದವನ್ನು ಅರ್ಪಿಸ್ತಿದ್ದೇನೆ.
melodies page. ಧನ್ಯವಾದ. Thank you, thank you, thank you. ಶೋಭಾಯಾತ್ರೆ ವಿಜೃಂಭಣೆಯಿಂದ ನಮ್ಮ ಅಪ್ಪೆ ಭಾಷೆ ತುಳು, ತುಳುಟನ ತುಳುಟ್ಲ ಒಂಜಿ ರಡ್ಡು ಪಾತ್ರ ಪಾತ್ರ.
ಬಾರಿ ವಿಜೃಂಭಣೆ ದಾತುಂಡು.
ಹಾ.
ನನ್ನ ಬರ್ಪೋರ್ಚ ಇಂಚೆನೆ ನಡ ನಡಪೊಡೊಂದು.
ಆಪುಂಡೊಂದು ಕಾತೊಂದು ದೇವರನ ಒಂಜಿ ಮೆರವಣಿಗೆ ತೀಯರೆ, ಆ ಒಂಜಿ ಗಣಪತಿ ದೇವರನ ಸೇವೆನ್ ಮತ್ತ ಮಲ್ಪುನಂಚಿನ ಒಂಜಿ ಅವಕಾಶ ತಿಕ್ಕೊಂಡು ಅವೊಂಜಿ ಅವೊಂಜಿ.
ನಮ್ಮ ತುಳುನಾಡ ಸಂಸ್ಕೃತಿ ನನಾತ್ ಒರಿಯೋಡು, ಆಚಾರ ವಿಚಾರ ನನಾತ್ ಒರಿಯೋಡು ಪನ್ಪುನ ದೃಷ್ಟಿಡ್ ನಮ್ಮ ಗಣೇಶೋತ್ಸವ ನನಾ ದುಂಬುದ ಪೀಳಿಗೆಗಳ ಒಂದೊಂಜಿ ಜೋಕ್ಲೆಗ್ ಮಾದರಿ ಆವಡು, ನನ್ನ ದುಂಬುಗಳ ಒಂದು ಎಡ್ಡೆ ರೀತಿ ಪೋಡು ಪನ್ಪುನ ನಮ್ಮ ಮಾತೆನ್ನೆಲ್ಲ ಒಂಜಿ ಆ, ಅಭಿಪ್ರಾಯ. ಮತ್ತೆ ಮಲ್ಲೆ.
ಇಪ್ಪತ್ತೊಂಬತ್ತರ ಎಂಕ್ಲನ ಗಣೇಶೋತ್ಸವ ದುಂಬುದಲ ಬಾರಿ ವಿಜೃಂಭಣೆ ನಡ್ತುಂಡು. ಬರ್ಸ ಗಾಳಿ ಎನ್ನಂದೆ ಪೂರ ಜೋಕು ವಿಜೃಂಭಣೆ ಗಣಪತಿನ ಶೋಭಾಯಾತ್ರೆ ನಡ್ತೊಂದು ಬರೋದು. ಶೋಭಾಯಾತ್ರೆ ವಿಸರ್ಜನೆ ಮಂತಲ ಬರ್ಸ ಗಾಳಿ ಬತ್ತನಲ್ಲ ಎಂಕ್ಲು ಪೂರೆಲ್ಲ ಕೂಡ್ದು ಪೊರ್ಲುಡು ಒಂಜಿ ವಿಸರ್ಜನದ ಕಾರ್ಯಕ್ರಮ ಪೊರ್ಲುಡು ನಡಪಡೊಂದು ಎಂಕ್ಲು ದೇವರಲ್ಲ ನಟ್ಟೊಂದುಲ್ಲ.
ಅಕ್ಕ ನಮಸ್ತೆ, ಮಾತಾಡ್ಲೆ.
ಮೂವತ್ತನೇ ವರ್ಷದ ಗಣೇಶೋತ್ಸವ ಆಚರಣೆ ನಾವು ಮಾಡ್ತಾ ಇದ್ದೇವೆ. ಮಳೆ ಎಂತ ಬಂದರೂ ಸಹ.